ಹಾಯ್, ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲ್ ಅಂದ್ರಿ. ಎಲ್ಲರೂ ಹೆಂಗದಿರಿ? ನಾನು ಕೂಡ ಚೆಂದಾಗಿ ಆರಾಮದೇನ್ರಿ. ಹಂಗೆ ಮನೆಯೊಳಗನ ಗಡಿಗೆ ಒಳಗೆ ಬಿರಿಯಾನಿ ಮಾಡೋದನ್ನು ಹೇಳ್ಕೊಡ್ತೇನೆ ರೀ. ಅದು ತುಂಬ ಅಂದ್ರೆ ತುಂಬ ಕಡಿಮೆ ಸಮಯದಾಗ ಸರಳವಾಗಿ ಹೇಳ್ತೇನೆ ರೀ. ನೋಡಿರಿ, ನಾನು 4 ತತ್ತಿ ಕುದಿಯಾಕಿಟ್ಟೇನಿ ರೀ. ಹಂಗೆ ಒಂದು ಅರ್ಧ ಕಪ್ ಅಕ್ಕಿ ನೆನೆಯಾಕಿಟ್ಟೇನಿ ರೀ, ಬಾಸುಮತಿ ಅಕ್ಕಿ. ಅದನ್ನು ನೀವು ಒಂದು 3ರಿಂದ 4 ಸತ ನೀರಾಗ ಚಂದ ಮಾಡಿ ತೊಳ್ಕೊಬೇಕ್ರಿ. ಅಕ್ಕಿನ ಚಂದ ಮಾಡಿ ತೊಳೆದು ಆದಮೇಲೆ ಒಂದು ಅರ್ಧ ಗಂಟೆ ಆದರೂ ನೀವು ಅಕ್ಕಿನ ನೆನೆಸಿಡ್ಬೇಕ್ರಿ. ಈಗ ನಾನು ಒಂದು ಪಾತ್ರೆ ತೊಗೊಂಡೇನ್ರಿ. ಅದ್ರಾಗ ಸ್ವಲ್ಪ ಎಣ್ಣೆ, ಹಂಗೆ ಒಂದು ಪಲಾವ್ ಎಲೆ, ಚಕ್ಕಿ, ನಕ್ಷತ್ರ, ಏಲಕ್ಕಿ ಹಾಕಿ ಒಂದು ಚರಿಗೆ ನೀರು ಹಾಕಿ ನೀರು ಕುದಿಯಾಕಿಡ್ತೇನೆ ರೀ, ಉಪ್ಪು ಹಾಕಿ. ನೋಡಿರಿ, ಈಗ ನೀರು ಕುದ್ದೈತ್ರಿ. ನಾನೇನು ಅಕ್ಕಿ ನೆನೆಸಿಟ್ಟಿದ್ನಲ್ರಿ, ಆ ಅಕ್ಕಿನ ಇದಕ್ಕೆ ಹಾಕೋತೇನೆ ರೀ. ಅಕ್ಕಿ ಹಾಕಿ ಇದು ಅರ್ಧ ಬೇಯೋ ತನಕ ಚಂದ ಮಾಡಿ ಕುದಿಸೋನ್ರಿ. ಅಷ್ಟರೊಳಗೆ ನಾವು ಏನೇನು ಬೇಕಲ್ರಿ ಮಸಾಲೆ ಅದೆಲ್ಲ ರೆಡಿ ಮಾಡ್ಕೊಳೋಣ್ರಿ. ನೋಡಿರಿ, ನಾನು 2 ಉಳ್ಳಾಗಡ್ಡಿ ತೊಗೊಂಡೇನ್ರಿ. ಆ ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಕೊಂಡೇನ್ರಿ. ನೋಡಿರಿ, ಇಷ್ಟು ಸಣ್ಣದಾಗಿ ಹೆಚ್ಕೋಬೇಕ್ರಿ. ಹಂಗೆ ಒಂದು ಮಿಕ್ಸರ್ ಜಾರ್ ತೊಗೊಂಡೇನು ನೋಡಿರಿ. ಅದಕ್ಕೆ ಸ್ವಲ್ಪ ಮೆಣಸಿನಕಾಳು, ಹಂಗೆ ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ತೊಗೊಂಡೇನ್ರಿ. ಅದು ಸಣ್ಣದಾಗಿ ಹೆಚ್ಚಿ ಹಾಕ್ಬೇಕ್ರಿ. ನೋಡಿರಿ, ಶುಂಠಿ ಆದಮೇಲೆ ಇದನ್ನು ನೀವು ಸ್ವಲ್ಪನ ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ, ಅಂದ್ರೆ ಪೌಡ್ರ್ ಮಾಡ್ಕೊಂಡು ಬರ್ಬೇಕ್ರಿ. ನೋಡಿರಿ, ನಾನು ಈ ರೀತಿ ಪೌಡ್ರ್ ಮಾಡ್ಕೊಂಡೇನು ನೋಡಿರಿ. ಇಷ್ಟಾದ ಸಾಕ್ರಿ. ಇದನ್ನು ನಾವು ಕಡೆಗೆ ತೆಗೆದಿಟ್ಕೊಳೋಣ್ರಿ. ನೋಡಿರಿ, ಇದು ಕಡೆಗೆ ತೆಗೆದಿಟ್ಕೊಂಡ ನಂತರ ನಾನು 2 ಹಸಿಮೆಣಸಿನ್ಕಾಯಿ, 1 ಟೊಮಾಟಿ ಹಣ್ಣು ತೊಗೊಂಡೇನಿ ರೀ. ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡೇನಿ ರೀ. ಟೊಮಾಟಿ ಹಣ್ಣನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೋತೇನೆ ರೀ. ನೋಡಿರಿ, 4 ಭಾಗ ಮಾಡಿ ಚಂದ ಮಾಡಿ ಕಟ್ ಮಾಡ್ಕೋತೇನೆ ನೋಡಿರಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೋರಿ, ಭಾಳಲ್ರಿ, ಸ್ವಲ್ಪ ಆದ್ರೆ ಸಾಕು. ಈ ಕೊತ್ತಂಬರಿ ಸೊಪ್ಪು ತೊಗೊಂಡ ಇದನ್ನು ಕೂಡ ನೀವು ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ನೋಡಿ, ಇಷ್ಟು ಪೇಸ್ಟ್ ಆದ್ರೆ ಸಾಕ್ರಿ. ಇದನ್ನು ಕೂಡ ನಾನು ಕಡೆಗೆ ತೆಗೆದಿಟ್ಕೋತೇನೆ ರೀ. ಈಗ ಮಸಾಲೆ ಬೇಕಲ್ರಿ, ಗರಂ ಮಸಾಲೆ ತೊಗೊಳತ್ತೇನೆ ರೀ ಅರ್ಧ ಚಮಚ, ಹಂಗೆ 1 ಚಮಚ ಖಾರದ ಪುಡಿ, ಹಂಗೆ 1 ಚಮಚ ಧನಿಯಾ ಪೌಡರ್ ಅಂದ್ರೆ ಕೊತ್ತಂಬರಿ ಪೌಡ್ರ್, ಅದನ್ನು ತೊಗೊಂಡು ಒಂದು ಸೈಡ್ ಇಟ್ಕೊಂಡೇನಿ ರೀ. ಈಗ ಅನ್ನ ಆಗೈತಂತ ನೋಡೋಣ್ರಿ. ನೋಡಿರಿ, ಅನ್ನನೂ ಅರ್ಧ ಬೆಂದೈತ್ರಿ, ಸರಿಯಾಗಿ ಬೆಂದೈತ್ರಿ, ಇಷ್ಟ ಬೇಯ್ಬೇಕ್ರಿ. ಈಗ ಇದನ್ನು ಸೋಸ್ಕೋಬೇಕಲ್ರಿ. ಹಂಗೆ ತತ್ತಿನೂ ಕೂಡ ನಾನು ತಣ್ಣೀರ್ನಾಗ ಹಾಕೋತೇನೆ ನೋಡ್ರಿ. ನೋಡಿರಿ, ಈಗ ಅಕ್ಕಿ ನಾನು ಏನು ಕುದಿಯಾಕಿಟ್ಟಿದ್ರಿ ಅದು ಅನ್ನ ಅರ್ಧ ಅನ್ನ ಆಗಿತ್ತಲ್ರಿ, ಅದನ್ನು ಸೋಸಿಟ್ಕೊಂಡೇನಿ ರೀ. ಈಗ ಮಾಡೋ ವಿಧಾನ ನೋಡಿರಿ, ಒಂದು ಗಡಿಗೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಹಂಗೆ ಗರಂ ಮಸಾಲ ತೊಗೊಂಡೇನಿ ರೀ, ಚಕ್ಕಿ, ಲವಂಗ, ಬಡೆ ಸೋಂಪು, ಏಲಕ್ಕಿ ಎಲ್ಲ ತೊಗೊಂಡೇನಿ ರೀ. ಅದನ್ನು ನೀವು ಚಂದಾಗ ಫ್ರೈ ಮಾಡ್ಬೇಕ್ರಿ.
ಹಿಂಗೆ ಫ್ರೈ ಮಾಡಿರಿ ಚಂದ ಮಾಡಿ. ಅದು ನಿಮಗೆ ಬೆಂದೈತಂತ ಅನ್ನಿಸ್ತೈತ್ರಿ. ಆವಾಗ ನೀವೇನು ಹೆಚ್ಚಿರ್ತೀರಲ್ರಿ ಉಳ್ಳಾಗಡ್ಡಿ, ಅದನ್ನು ಇದಕ್ಕೆ ಹಾಕೋಬೇಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣದಾಗ ಹೆಚ್ಚಬೇಕ್ರಿ, ಭಾಳ ಅಂದ್ರೆ ಭಾಳ ತೆಳ್ಳಗೆ ಹೆಚ್ಚಬೇಕ್ರಿ. ಅಂದ್ರೆ ಬೇಗ ಎಣ್ಣೆ ಒಳಗೆ ಬೇಯ್ತೈತ್ರಿ. ಸ್ವಲ್ಪ ಉಪ್ಪು ಹಾಕೋತೇನೆ ರೀ, ಹಂಗೆ ಅರಿಶಿನ ಪುಡಿ ಹಾಕೋತೇನೆ ರೀ. ಇದನ್ನು ನೀವು ಚಂದಂಗೆ ಕಲಸ್ಬೇಕ್ರಿ. ನೋಡಿರಿ, ಇಷ್ಟು ಚಂದ ನೀವು ಅದು ಎಣ್ಣೆ ಒಳಗೆ ಬೇಯ್ಬೇಕ್ರಿ. ಆವಾಗ ನೀವೇನು ಮಸಾಲೆ ತೆಗೆದು ಮಿಕ್ಸರ್ ಮಾಡಿಟ್ಕೊಂಡಿರ್ತೇವಲ್ರಿ, ಅದನ್ನು ಎಲ್ಲನೂ ಇದಕ್ಕೆ ಹಾಕೋತೇನೆ ನೋಡಿರಿ. ನಾ ಗಡಿಗೆಗೆ ಹಾಕೋನತ್ತೇನೆ ನೋಡಿರಿ. ನೋಡಿರಿ, ಈಗ ಇದನ್ನು ಹಾಕೊಂಡು ಇದು ಕೂಡ ಚಂದಂಗೆ ಎಣ್ಣೆ ಒಳಗೆ ಬೇಯ್ಬೇಕ್ರಿ. ನೋಡಿರಿ, ತತ್ತಿನ ನಾನು ಅಂದ್ರೆ ಚಾಕು ಒಳಗನ ಕಟ್ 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 ಮಾಡಿ ಇಟ್ಕೋತೇನೆ ರೀ ಸಣ್ಣದಾಗಿ. ಅಂದ್ರೆ ಈಗ ನಾನೇನು ಗರಂ ಮಸಾಲೆ ಖಾರ ಎಲ್ಲ ತೆಗೆದಿಟ್ಕೊಂಡು ಅದನ್ನು ಕೂಡ ಇದಕ್ಕೆ ಹಾಕೋತೇನೆ ನೋಡಿರಿ. ಇವಾಗ ನೀವು ಇದನ್ನು ಕಲಿಸ್ತೀರಲ್ರಿ, ಕಲಿಸ್ಬೇಕಾದ್ರೆ ತಳಕ್ಕೆ ಹಿಡ್ದಂಗನ ಗ್ಯಾಸ್ ಸಣ್ಣ ಉರಿ ಒಳಗನ ಚೆಂದಾಗೆ ಈ ಮಸಾಲೆ ಎಲ್ಲ ಬೇಯ್ಬೇಕ್ರಿ. ನೋಡಿರಿ, ಇಷ್ಟು ಚಂದ ತಳ ಹಿಡ್ದಂಗನ ನಾನು ಫ್ರೈ ಮಾಡತ್ತೇನೆ ರೀ. ಈಗ ಇದೆಲ್ಲ ಚಂದಂಗೆ ಫ್ರೈ ಆಗತೈತ್ರಿ. ಈಗ ಇದನ್ನು ಏನು ಮಾಡೋದ್ರಿ, ಸ್ವಲ್ಪ ನಾನು ಇದ್ರೊಳಗಿರುವಂಥ ಮಸಾಲೆನ ಸ್ವಲ್ಪ ಕಡೆಗೆ ತೊಗೋತೇನೆ ನೋಡಿರಿ. ಅಷ್ಟು ಸ್ವಲ್ಪ ಭಾಳ ಅಲ್ರಿ, ಅರ್ಧ ಎಷ್ಟು ಐತಲ್ರಿ ಅರ್ಧ ಗಡಿಗೆಯಾಗ ಇಟ್ಟೇನಿ ರೀ, ಅರ್ಧ ತೊಗೊಂಡೇನಿ ರೀ. ಈಗ ಗಡಿಗೆ ಒಳಗೆ ನಾ
ಅನ್ನ ಬಸದಿದ್ದ ಗಂಜಿ ಇರ್ತೈತೆ ನೋಡ್ರಿ, ಆ ಗಂಜಿನ ನಾನು ಇದಕ್ಕೆ ಸ್ವಲ್ಪನ ಹಾಕೋತೇನೆ ರೀ. ಯಾಕಂತಂದ್ರೆ ಈ ಗಂಜಿಯೊಳಗೆ ಬಾಸುಮತಿ ಘಮ ಇರ್ತೈತಿ, ಹಂಗಂಗೆ ನಾನು ಗಂಜಿ ಬಳಸ್ಕೋತೇನೆ ರೀ. ಹಂಗೆ ಇದಕ್ಕೆ ನಾವು 2 ತತ್ತಿಯನ್ನು ಹಾಕೋತೇನೆ ರೀ. 2 ತತ್ತಿ ಕಡೆಗೆ ಇಟ್ಕೊಂಡೇನಿ ರೀ, 2 ತತ್ತಿ ಹಾಕೋನಾತೇನೆ ರೀ.
ಈಗೇನು ಇದನ್ನು ಚಂದ ಮಾಡಿ ಕಲಿಸ್ಕೊಂಡ್ಮೇಲೆ ನೀವೇನು ತತ್ತಿನ ಚಂದ ಮಾಡಿ ಬೇಯಿಸ್ಕೋತೇನೆ ರೀ. 2 ತತ್ತಿ ಕಡೆಗೆ ಇಟ್ಕೊಂಡೇನಿ ರೀ, 2 ತತ್ತಿ ಬೇಯ್ಸಾಕೆ ಇಟ್ಕೊಂಡೇನಿ ರೀ. ಈಗ ನಾ ಏನು ಅನ್ನ ಮಾಡಿಟ್ಕೋತೇನಲ್ರಿ, ಅರ್ಧ ಆಗಿದ್ದ ಅನ್ನ, ಅದನ್ನು ಪೂರ್ತಿನ ನಾನು ಗಡಿಗೆ ಒಳಗೆ ಹಾಕೋತೇನೆ ನೋಡಿರಿ. ನೋಡಿರಿ, ಅಷ್ಟು ಅನ್ನನೂ ನಾನು ಗಡಿಗೆ ಒಳಗೆ ಹಾಕಿದೆ ರೀ. ಈಗ ನಾನು ಎಕ್ಸ್ಟ್ರಾ ಏನು ಮಸಾಲೆ ತೆಗೆದಿಟ್ಕೊಂಡೇನಲ್ರಿ, ಅದನ್ನು ಕೂಡ ನಾನು ಅನ್ನ ಏನು ಮಾಡಿಟ್ಕೋತೇನಲ್ಲ ಅದ್ರ ಮೇಲೆ ಹಾಕತೇನೆ ರೀ. ಹಾಕಿ ಅದು ಚಂದಂಗೆ ಮುಚ್ಚಿರಿ ನೀವು. ಗಡಿಗೆ ಸ್ವಲ್ಪ ಸೂಕ್ಷ್ಮದಾಗಿರ್ತದೆ ರೀ, ಸಾವಕಾಶಾಗಿ ಮಾಡ್ಬೇಕ್ರಿ. ಈಗ ನಾನು ಮಸಾಲೆ ಏನು ಸ್ವಲ್ಪ ಇರ್ತೈತಲ್ರಿ ತೊಗೊಂಡಿದ್ದ, ಅದನ್ನು ನಾನು ಇದಕ್ಕೆ ಅದ ಗಂಜಿ ಅನ್ನದ ಗಂಜಿನ ತೊಗೊಂಡ ಇದಕ್ಕೆ ಹಾಕೋತೇನೆ ರೀ. ಭಾಳ ಅಲ್ರಿ, ಸ್ವಲ್ಪ. ಈಗಾಗಲೇ ಅನ್ನ ಅರ್ಧ ಬೆಂದಿತ್ತು ರೀ. ಈಗ ನಾನು ಅಲ್ಯೂಮಿನಿಯಂ ಶೀಟ್ ಇರ್ತೈತಲ್ರಿ, ಅದನ್ನು ತೊಗೊಳ್ತೇನೆ ರೀ. ಒಬ್ಬರ ಗೋಧಿ ಹಿಟ್ಟಾರ ತೊಗೋಬೋದು ರೀ, ಇಲ್ಲಾಂದ್ರೆ ಚಂದಂಗೆ ಗಟ್ಟಿಯಾಗಿ ಅರ್ಬಿ ಕಟ್ಟಿ ಪ್ಲೇಟ್ ಮುಚ್ಬೋದು ರೀ. ಈಗ ನಾನು ಈ ಅಲ್ಯೂಮಿನಿಯಂ ಪೇಪರ್ ಇರ್ತೈತಲ್ರಿ, ಅದನ್ನು ಹಾಕಿ ಚಂದ ಮಾಡಿ ಸುತ್ತಿ ಗಡಿಗೆಗೆ ಮುಚ್ಚಳ ಹಾಕಿ ಮುಚ್ತೇನೆ ರೀ. ಬರೀ ಏನಿಲ್ಲ ರೀ, 5 ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸಿ ರೆಡಿ ಆಗೈತಿ ನೋಡ್ರಿ. ನೋಡ್ರಿ, ಈಗ ರೆಡಿ ಆಗೈತಿ. ಇದನ್ನು ನಾನು ಪ್ಲೇಟ್ ಮೇಲೆ ಹಾಕೋತೇನೆ ನೋಡ್ರಿ. ಬಿಸಿ ಐತ್ರಿ, ಭಾಳ ರೆಡಿ ಆಗೈತ್ರಿ. ನೋಡ್ರಿ, ಎಷ್ಟು ಚಂದ ಅನ್ಸಾತೈತ್ರಿ. ನೋಡಿದ್ರೆ ಊಟ ಮಾಡಬೇಕಪ್ಪ ಅಂತ ಅನಿಸ್ತೈತ್ರಿ. ಇರೋರು ಇಬ್ಬರು ಅದೇವ್ರಿ, ಭಾಳ ಅಂದ್ರೆ ಭಾಳ ಚಂದ ಅನ್ಸಾತೈತ್ರಿ. ನೋಡ್ರಿ, ಈಗ ಇದೆಲ್ಲ ರೆಡಿ ಆತ್ರಿ. ಇದಕ್ಕೆ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೋರಿ. ನೋಡ್ರಿ, ಹಿಂಗೆ ಉಳ್ಳಾಗಡ್ಡಿ ಚಂದ ಮಾಡಿ ಸಣ್ಣಗೆ ತೆರೆದು ಅದ್ರ ಮೇಲೆ ಹಾಕೋರಿ. ಹಂಗೆ ಅರ್ಧ ಲಿಂಬೆಹಣ್ಣು ಚಂದಾಗೆ ರಸ ತಕ್ಕೊಂಡು ಹಾಕ್ರಿ ಇದ್ರ ಮೇಲೆ. ಈಗ ಊಟ ಮಾಡಾಕ ಕುಂದಿರ್ಬೇಕ್ರಿ. ಊಟ ಮಾಡಾಕ ಕುಂತ್ರ ಮನಸ್ಸು ತುಂಬಿ ಬರ್ತೈತ್ರಿ, ಅಷ್ಟು ಖುಷಿಯಾಗೈತ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you.